So guys, welcome back with another video. ಹೇಗಿದ್ದೀರಾ ಗೈಸ್, ಎಲ್ಲ ಆರಾಮ? ಆ್ಯಕ್ಚುಲಿ ತುಂಬ ಜನ ಕಮೆಂಟ್ ಸೆಕ್ಷನ್ ಕೇಳ್ತಿರೋದೇನಪ್ಪ ಅಂದರೆ ತ್ರಿವಿಯ ಬಗ್ಗೆ ವಿಡಿಯೋ ಮಾಡಿ ಮಾತಾಡಿ ಅಂತ. ರೀಸನ್ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನೇ ಸ್ವಲ್ಪ ಜಾಸ್ತಿ ಬಿಲ್ಡಪ್ ಕೊಟ್ಟಿದ್ದೆ ಇವರಿಬ್ಬರ ಬಗ್ಗೆ. ಕಾರಣ ಬಿಗ್ ಬಾಸ್ ಮನೇಲಿ ಆ ಥರ ಇತ್ತು ಅವ್ರ ಜೋಡಿ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಿ ಫ್ರೆಂಡ್ಶಿಪ್ ವಿಷಯದಲ್ಲಿ ತುಂಬ ಇಷ್ಟಪಡ್ತೀನಿ ಅವರಿಬ್ಬರನ್ನ. ಬಟ್ ಇದಾದಮೇಲೆ ಮಧ್ಯದಲ್ಲಿ ಒಂದಿಷ್ಟು ಲವ್ ಸ್ಟೋರಿ ರೀತಿ ಕೂಡ ಗೊತ್ತಾಗುತ್ತೆ ನಮಗೆ, ಓಕೆನಾ? ಚೈತ್ರಕ್ಕ ಮಾತಾಡಿದ್ದು ನೋಡಿದ್ದೀರಾ, ಇವ್ರು I love you ಅಂತ ಹೇಳಿದಾಗ್ಬೋದು, ಜೊತೆಗೆ ಏನೋ ಹುಡಿಕೊಂಡು ಬಂದೆ ಏನೋ ಸಿಕ್ತು ಅನ್ನೋದಾಗ್ಬೋದು, ಇದ್ರ ಕತೆಗಳನ್ನ ನೀವು ನೋಡಿದ್ದೀರಾ. ಜೊತೆಗೆ ಪ್ರಪೋಸ್ ಮಾಡಿದಂಥ ರೀತಿ ಇದ್ದಂಥ ಒಂದು ಆಡಿಯೋ. ಸೊ ಅದರಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಕ್ಲಿಯರಾಗಿ ಒಂದು ವಿಷಯ ಗೊತ್ತಾಗುತ್ತೆ, ಓಕೆ ಇವರಿಬ್ಬರ ಮಧ್ಯೆ ಬರೀ ಫ್ರೆಂಡ್ಶಿಪ್ ಅನ್ನೋದಿಲ್ಲ, ಅದ್ರ ಮಧ್ಯೆ ಒಂದು ಪ್ರೀತಿ ಅನ್ನೋದು ಕೂಡ ಇದೆ, ಸಮಥಿಂಗ್ ಇದೆ ಅನ್ನೋದು ಗೊತ್ತಾಗುತ್ತೆ, ಓಕೆನಾ? ಅದರಲ್ಲೂ ಕೂಡ ಚೈತ್ರಕ್ಕ ಹೊರಗಡೆ ಬಂದು ಇಂಟರ್ವ್ಯೂ ಕೊಟ್ಟ ಮೇಲೆ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿತ್ತು. ಆ್ಯಂಡ್ ಜೊತೆಗೆ ಸುದೀಪ್ ಅಣ್ಣ ಕೂಡ ತುಂಬ ಸಲ ರೇಗಿಸಿದ್ದಾರೆ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ನನಗನ್ಸಿದಂಥದ್ದು ಓಕೆ, ಇದು ಪಕ್ಕ ಮುಂದೆ ಒಂದು ಜೀವನದಲ್ಲಿ ಇವರಿಬ್ಬರನ್ನ ನಾವು ಒಟ್ಟಿಗೆ ನೋಡ್ಬೋದು ಅಂತ ಅನಿಸಿತ್ತು, ಓಕೆನಾ? ಯಾಕಂದರೆ ಬಿಗ್ ಬಾಸ್ ಮೇಲೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದಂಥ ಜೋಡಿ ಅಂತಲೇ ಹೇಳ್ಬೋದು. ಇದ್ದಿದ್ದು ಫ್ರೆಂಡ್ಶಿಪ್ ಆದರೂ ಕೂಡ ಸ್ಟಾರ್ಟಿಂಗ್ ಟೈಮಲ್ಲಿ ನನಗೆ ಪರ್ಸ್ನಲಿ ತುಂಬ ಮೆಚೂರಾಗಿ ಥಿಂಕ್ ಮಾಡ್ತಾರೆ ಅಂತ ಅನಿಸಿತ್ತು. ಸೊ ಹಾಗಾಗಿ ಇಷ್ಟ ಆಗ್ತಿದ್ರು, ಓಕೆನಾ? ಬಟ್ ಹೊರಗಡೆ ಬಂದ ಮೇಲೆ <clears throat> ತುಂಬ ವಿಷಯಗಳು ಒಂಥರ ವಿಚಿತ್ರ ಅಂತ ಅನಿಸಿದೆ, ನಂಬಕ್ಕಾಗ್ತಿಲ್ಲ. <laughs> ಏನಪ್ಪ ಅಂದರೆ ಅಲ್ಲಿ ಏನೇನು ನಡೆದಿತ್ತು ಅದೆಲ್ಲ ಆಗಿಲ್ಲ ಅನ್ನೋ ರೀತಿ ತ್ರಿವಿಕ್ರಮ್ ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನು ನಡೆದಿತ್ತು ಅದನ್ನು ಉಲ್ಟಾ ಹೇಳ್ತಿದ್ದಾರೆ. ಅಂದರೆ ಬೇರೆ ಏನಾದ್ರು ಹೇಳಿದರೆ I think okay ಬಿಡುಗರು ಏನೋ ಇರ್ಬೋದು ಅಂತ ಅನ್ಕೋತಿದ್ವಿ, ಓಕೆನಾ? ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ ಅವರು ಏನು ಮೊದಲು ನಡೆದಿತ್ತು ಅದನ್ನು ಬೇರೆ ಥರ ಕತೆ ಕಟ್ತಾ ಇದ್ದಾರೆ. ಸೊ ಇವಾಗ ನಮ್ಗೆ ಅನ್ಸಂಥದ್ದು ಅಂದರೆ ಅಲ್ಲಿ ಆಗಿರೋದು ಬೇರೆ, ನಮಗೆ ಬಿಗ್ ಬಾಸ್ ಅವ್ರು ಬೇರೆ ತೋರಿಸಿದಾರ ಅನ್ನೋ ರೀತಿ ನಮಗೆ ಅನ್ಸಿರುವಂಥ, ಓಕೆನಾ? ಬಟ್ ಸತ್ಯ ಏನಪ್ಪ ಅಂದರೆ ಅಲ್ಲಿ ತ್ರಿವಿಕ್ರಮ್ ಅವರು ಮತ್ತು ಭವ್ಯ ಮಧ್ಯೆ ಏನು ನಡೀತು, ಮಾತುಕತೆಗಳು ಏನು ವಿಷಯಗಳಿದೆ ಅದೆಲ್ಲ ನಾವೇನು ಅಂದ್ಕೊಂಡಿದ್ವಿ ಅದೇ ಸತ್ಯ. ಬಟ್ ಇಲ್ಲಿ ಒಂದು ವಿಷಯ ಏನಂದರೆ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಅನ್ಸುತ್ತೆ ಓಕೆ ಬಿಡುಗರು ಇವರೆಲ್ಲ ಗಿಮಿಕ್ ಮಾಡಿದ್ರು ವೋಟಿಂಗೋಸ್ಕರ ಆಗಿಗೆ ಅನ್ನೋದು ಕೂಡ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆಮೇಲೆ ನಾನು ಒಬ್ಬ ಹೆಂಗೆ ಅಂದರೆ ನನಗೂ ಸ್ವಲ್ಪ ಈ ಜೋಡಿಗಳಿರೋದು ತುಂಬ ಇಷ್ಟ ಆಗುತ್ತೆ. ಅರ್ವೆ ಜೋಡಿ ಮತ್ತು ದೀಪಿಕಾ ದಾಸ್ ಮತ್ತು ಶೈನ್ ಶೆಟ್ಟಿ ಜೋಡಿ, ಅದಾದಮೇಲೆ ಕಾರ್ತಿಕ್ ಮತ್ತು ಸಂಗೀತ ಜೋಡಿ, ಈ ಥರ ನಾನು ಕೂಡ ಇಷ್ಟಪಡ್ತೀನಿ. ಈ ಥರ ನನ್ನ ಥರ ತುಂಬ ಜನ ಇಷ್ಟಪಡೋರು ಇರ್ತಾರೆ, ಸಪೋರ್ಟ್ ಮಾಡೋರು ಕೂಡ ಇರ್ತಾರೆ, ಓಕೆನಾ? ಸೊ ಇಂಥವರೆಲ್ಲ ತುಂಬ ನಂಬಿಕೆ ಇರ್ತಾರೆ ಇವ್ರ ಮೇಲೆ. ಸೊ ಅದೆಲ್ಲ ಒಂದು ಕಡೆ ಹೋಯ್ತು ಅಂತ ಅನ್ಸುತ್ತೆ. ಅಂದರೆ ನೆಕ್ಸ್ಟ್ ತಿರ್ಗಾ ಇವಾಗ ಜನ ಏನು ಹೇಳ್ತಾಯಿದ್ರು ಅದೇ ಸತ್ಯ ಆದಂಗೆ ಆಗುತ್ತಲ್ಲ, ಅಂದರೆ ವೋಟಿಂಗೋಸ್ಕರ ಅಥವಾ ಒಂದು ಸಪೋರ್ಟ್ ಬರಲಿ ಅಂದ್ಬಿಟ್ಟು ಈ ಥರ ಗಿಮಿಕ್ ಮಾಡ್ತಾರೆ ಅಂತ ಆ ಥರ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ನನಗೆ ಪರ್ಸನಲ್ ಅನ್ಸಿದ್ದು ಏನಂದರೆ ಓಕೆ ಇಷ್ಟೆಲ್ಲ ಆಗಿದೆ, ಇನ್ಮೇಲಾದರೂ ಸ್ವಲ್ಪ ಮೆಚೂರ್ ಆದರೂ ಮಾತಾಡ್ಬೋದೈತೇನೋ ಅಂತ ಅನಿಸ್ತು ನನಗೆ, ಓಕೆನಾ? ಯಾಕಂದರೆ ಹೊರಗಡೆ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೊರಗಡೆ ಏನಾರು ಆಗಿರಲಿ, ಹೊರಗಡೆ ಬಿಗ್ ಬಾಸ್ ಮನೆ ಹೊರಗಡೆ, ಬಟ್ ಹೊರಗಡೆ ಹೆಂಗೆ ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಇವ್ರು ಮಾತಾಡುವಂಥ ಮಾತುಗಳೇನಿದೆ ಅದು ಎಫೆಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು ಹೊರಗಡೆ.
ಬಟ್ ಆ್ಯಕ್ಚುಲಿ ಫ್ಯಾಕ್ಟ್ ಏನಪ್ಪ ಅಂದರೆ, ಹೌದು ಅವ್ರು ಇರೋದನ್ನು ಹೇಳ್ತಿಲ್ಲ, ಸುಳ್ಳು ಹೇಳ್ತಿದ್ದಾರೆ, ಅದೊಂದು ಪಕ್ಕನೇ. ಬಟ್ ಆದರೂ ಕೂಡ ಒಂದು ನನಗನ್ಸಿದ್ದೇನೆಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಭವ್ಯಗೌಡ ಅಕ್ಸೆಪ್ಟ್ ಮಾಡಿರಲ್ಲ. ಅದೊಂದು ಪ್ರಪೋಸಲ್ ಏನಿದೆ ಅದನ್ನು ಇನ್ನೂ ಅಕ್ಸೆಪ್ಟ್ ಮಾಡಿರಲ್ಲ. ಆ್ಯಂಡ್ ಅಕ್ಸೆಪ್ಟ್ ಕೂಡ ಮಾಡಬಾರ್ದು ಆ ಬಿಗ್ ಬಾಸ್ ಮೇಲೆ. ಕಾರಣ ಏನಪ್ಪ ಅಂದರೆ, ನೀವೇ ನೋಡಿದಿರ ಡೈವರ್ಸ್ ಲೆವೆಲ್ಗೆಲ್ಲ ಬಂದು ಏನೇನು ಆಗಿದೆ, ಡೈವರ್ಸ್ ಆಗಿದೆ ಆ್ಯಕ್ಚುಲಿ, ಯಾರು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಕೂಡ. ಸೊ ಇದೆಲ್ಲ ಎಕ್ಸಾಂಪಲ್ ಸಿಗುತ್ತೆ. ಆ ಒಂದು ಮನೇಲಿ ಎಷ್ಟೋ ಜನಕ್ಕೆ ಅನ್ಸುತ್ತೆ, ಓಕೆ ನಾವು ಚೆನ್ನಾಗಿರ್ಬೋದು, ಮುಂದೆ ಒಳ್ಳೆ ಜೀವನ ಕಟ್ಕೋಬೋದು, ಈ ಥರ ಅನ್ಸ್ಬೋದು, ಅನ್ಸೋ ಸಹಜ. ಕಾರಣ ಏನಪ್ಪ ಅಂದರೆ, ಇರೋದು ಅಷ್ಟು ಜನ, ಅಷ್ಟು ಜನದಲ್ಲಿ ಯಾರೋ ಒಬ್ರು ನಮ್ಗೆ ಅಷ್ಟು ಇಷ್ಟ ಆಗ್ತಾರೆ, ಯಾರೋ ಒಬ್ರು ನಮ್ಮ ಜೊತೆ ಇದ್ದಾರೆ ಅಂದರೆ ಅವ್ರು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸೋದ್ರಲ್ಲಿ ಸಹಜ ಇದು. ಸೊ ಹಾಗಾಗಿ ಅಂಥ ಟೈಮಲ್ಲಿ ನಿರ್ಧಾರ ತಗೊಳ್ಳೋದು ತಪ್ಪು. ಹೊರಗಡೆ ಬಂದಾಗ ಮಾತಾಡ್ತಾರೆ, ಒಂದು ವಾರ ಟೈಮ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಏನು ಬರುತ್ತೆ, ಅದೆಲ್ಲ ಬೆಸ್ಟ್ ಇತ್ತು ಓಕೆನಾ ನನ್ನ ಪ್ರಕಾರ. ಸೊ ಅಲ್ಲಿ ನನಗನ್ಸಿದ್ದೇನೆಂದರೆ, ಓಕೆ ಒಂದು ಒಳ್ಳೆಯ ನಿರ್ಧಾರ ಗುರು, ವೇಟ್ ಮಾಡಿ ಡಿಸೈಡ್ ಮಾಡೋದೇ ಒಳ್ಳೇದು ಅಂತ ಅನಿಸಿತ್ತು. ಅದು ತಕ್ಕಂತೆಯೇ ಹೊರಗಡೆ ಬಂದು ಒಂದಿಷ್ಟು ಮಾತುಕತೆ ಆಗಿದೆ ಅಂತ ಅನ್ಕೋತೀನಿ. ಅದ್ರ ತಕ್ಕಂತೆ ಇವಾಗ ಅಲ್ಲಿ ಕ್ಲಿಯರಾಗಿ ಅವರಿಬ್ಬರ ಮಧ್ಯೆ ಏನು ಒಂದು ಫೀಲಿಂಗ್ಸ್ ಅನ್ನೋದು ಅಥವಾ ಏನಿತ್ತು, ಅದು ಒಂದು ಪ್ರಪೋಸಲ್ ಏನಿತ್ತು ಅದು ರಿಜೆಕ್ಟ್ ಆಗಿದೆ. ಹಾಗಾಗಿನೇ ಇವಾಗ ನಮಗೆ ಕತೆಗಳು ಕಟ್ತಿದ್ದಾರೆ ಅಷ್ಟೇ, ವಿಷಯ ಅಷ್ಟೇ. ಅವಾಗ ಇದ್ದಂಥ ಫೀಲಿಂಗ್ಸ್ ಏನಿತ್ತು ಸತ್ಯನೇ, ಅಲ್ಲಾಗಿದ್ದು ಸತ್ಯನೇ. ಬಟ್ ಈ ಹೊರಗಡೆ ಬಂದಮೇಲೆ ಅದು ವರ್ಕೌಟ್ ಆಗಲ್ಲ ಅಂತ ಗೊತ್ತಾದಮೇಲೆ ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡ್ತಾಯಿದ್ದಾರೆ ಅಂತ ಅನ್ಸುತ್ತೆ ಅಷ್ಟೇ. ಸೊ ಇದು ತಪ್ಪು ಅನಿಸುತ್ತೆ, because big boss ಮನೆ ಹಂಗಿದ್ಬಿಟ್ಟು ಇವಾಗ ಹಿಂಗಿರೋದು ನೋಡ್ರೆ ಹಂಗೆ ಅನ್ಸುತ್ತೆ. ಬಟ್ ಏನೋ ಒಂದು ಶೋಲಿ ಏನೋ ಆಗಿರುತ್ತೆ, ಆ ಫೀಲಿಂಗ್ಸ್ ನಿಜವಾಗ್ಲೂ ಆಗಿರುತ್ತೆ. ಬಟ್ ಅದನ್ನು ತುಂಬ ನಂಬಿರ್ತಾರೆ ಓಕೆನಾ. ಇವಾಗ ಹೊರಗಡೆ ಬಂದಮೇಲೆ ಅದು ಬೇರೆ ಥರ ಆಗ್ಬೋದು ಅಂತಲೂ ಅನ್ಸ್ಬೋದು, ಅಥವಾ ವರ್ಕೌಟ್ ಆಗಲ್ಲ ಅಂತ ಕೂಡ ಅನ್ಸ್ಬೋದು. ಸೊ ಜೀವನಕ್ಕಿಂತ ಏನು ದೊಡ್ಡದಲ್ಲ. ಇವತ್ತು ಜನಗಳು ಮೆಚ್ಚೋಕ್ಕೋಸ್ಕರ ಸುಮ್ಮನೆ ಕಟ್ಕೊಂಡ್ರು ಅಥವಾ ಮದುವೆ ಆಯಿತು ಅಂತ ಅಂದ್ಕೊಳ್ಳಿ ಓಕೆನಾ, ಮುಂದೆ ಅನುಭವಿಸ್ಬೇಕಾದ್ರೆ ಅವರಿಬ್ಬರೇ. ಸೊ ಹಾಗಾಗಿ ಒಳ್ಳೆ ನಿರ್ಧಾರ, ಬಟ್ ಇನ್ನೂ ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಾಯಿತು. ಚಿಕ್ಕ ಹುಡುಗಿ ಅನ್ನೋದಾಗ್ಬೋದು, ಅಲ್ಲಾಗಿದ್ದು ಬೇರೆ ಥರ ಪೋರ್ಟ್ರೇಟ್ ಮಾಡಿದ್ದು, ಅದೆಲ್ಲ ಮಾಡೋ ಬದಲು ಬೇರೆ ಥರ ಹೇಳಿದ್ರು ಆಗ್ತಿತ್ತೇನೋ ಅನಿಸುತ್ತೆ. ಬಟ್ ಏನು ಮಾಡೋಣ, ಆ ಟೈಮ್ಗೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಏನೋ ಥರ ತ್ರಿವಿಯ ಅಲ್ಲ, ತ್ರಿವಿಯ ಫ್ಯಾನ್ಸ್ಗಳಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಿಮಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಹೋಗಲಿ ಬಿಡಿ, ಏನೂ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡಿಬಿಟ್ಟು ಮುಂದೆ ಹೋಗಿ. ಬಟ್ ಏನಂದರೆ ಎಲ್ಲ ವರ್ಕೌಟ್ ಆಗಲ್ಲ ಗೈಸ್, ಅಷ್ಟೇ ಸತ್ಯ. ಎಲ್ಲ ಜೋಡಿಗಳು ಅರ್ವಿಯ ಜೋಡಿ ಆಗುತ್ತೆ ಅಂತ ಅಂದ್ಕೊಳ್ಳೋದು ತುಂಬ ದೊಡ್ಡ ತಪ್ಪು ಅಷ್ಟೇ. ಬಟ್ ಫೀಲಿಂಗ್ಸ್ ಇದ್ದಿದ್ದಂಥ ಸತ್ಯ, ಅದಾಗಿದ್ದು ಸತ್ಯ. ಬಟ್ ಇಲ್ಲಿ ಕತೆಗಳು ವರ್ಕೌಟ್ ಆಗಲ್ಲ ಅಂತ ಗೊತ್ತಾದಮೇಲೆ ಅವ್ರಿಗೆ ನಿರ್ಧಾರ ತಗೊಂಡಿರಂತ ನಂಗೆ ಅನ್ಸುತ್ತೆ. ಹಾಗೆಯೇ ಎಷ್ಟು ಮಟ್ಟಿಗೆ ಆಗ್ತಾಯಿದೆ, ಅದ್ರ ಬಗ್ಗೆ ಯಾವುದೇ ಹೆಚ್ಚಿಲ್ಲ. ಬಟ್ ಏನಪ್ಪ ಅಂದರೆ ಬೇಡವಾಗಿತ್ತೇನೋ ಅನಿಸುತ್ತೆ ಅಷ್ಟೇ. ಇರಲಿ, ಅವ್ರ ಮುಂದಿನ ಜೀವನಕ್ಕೆ ಒಳ್ಳೇದಾಗಲಿ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.